ಉಪ್ಪು ನೀರು ಕುಡಿಬೋದು. ಎಂಥ ನೀರು? ಉಪ್ಪು ನೀರು. ಉಪ್ಪು ನೀರು ಹಾಕೊಂಡು ಚೆನ್ನಾಗಿ ಕುಡ್ಬಿಡೋದು, ಆರಾಮಾಗಿ ಕೂತ್ಕೊಳ್ಳೋದು. ಕುಳಿತ್ಕೊಂಡು ಹಿಂಗೆ ಕುಳಿತ್ಕೊಂಡು ಈ ಬೆರಳಿದೆಯಲ್ಲ, ಇದನ್ನು ನಾಲಿಗೆ ಹಿಂಗೆ ಟಚ್ ಮಾಡೋದು. ಹಿಂಗೆ ಕಿರು ನಾಲಿಗೆ ಟಚ್ ಮಾಡಿ ಹೊಟ್ಟೆ ಹಿಂಗೆ ಇಟ್ಕೊಂಡು ಹಂಗೆ ಟಚ್ ಮಾಡಿ. ಟಚ್ ಮಾಡಿದಾಗ ಕುಡಿದಿರೋ ಒಂದು ಚೊಂಬು ನೀರು ಏನಾಗ್ತದೆ? ಇದನ್ನೊಂದು 15 ದಿನಕ್ಕೆ ಒಂದು ಸಲ ಮಾಡಿ. ಇದನ್ನು ನಾವು ವಿದ್ಯಾವಂತರು ಮಾಡ್ಬೋದು. ಅನ್ಎಜುಕೇಟೆಡ್ ನಾಯಿ ಇದೇನು ಮಾಡ್ತದೆ? ತನ್ನ ದೇಹದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ಗರಿಕೆ ಹುಲ್ಲನ್ನು ತಿಂದು ಏನು ಮಾಡ್ತದೆ? ವಾಮಿಟ್ ಮಾಡ್ತದೆ. ಅದೊಂದು ಮಾಡ್ಬೋದು. ಆಮೇಲೆ ನೀವೇನು ಮಾಡಬೇಕು, ಅಟ್ಲೀಸ್ಟ್ ದಿನಕ್ಕೆ ಒಂದು 15 ನಿಮಿಷ ಹಿಂಗೆ ಕೂತ್ಕೋಬೇಕು. ಹಿಂಗೆ ಸುಮ್ಮನೆ ಜಸ್ಟ್ ಸುಮ್ಮನೆ ಹಿಂಗೆ ಕೂತ್ಕೊಳ್ಳೋದು. ನಾವೆಲ್ಲರೂ ಯಾರು? ಇಂಡಿಯನ್ಸಾ, ಅಮೇರಿಕರ, ಫಾರಿನರ್ಸಾ? ನಾವೆಲ್ಲ ಇಂಡಿಯನ್ಸ್, ಭಾರತೀಯರು. ಇದು ನಮ್ಮ ಭಾರತೀಯರು. ಇವ್ರು ಯಾರು? ಹಾಂ, ಇಲ್ಲಿ ಯಾರು? ಇದು ನಮ್ಮ ಸಿಸ್ಟಮ್. ಇದು ಇದಾದಾಗ ಏನಾಗ್ತದೆ, ಒಳ್ಳೆ ಪ್ರೆಷರ್ ಬೀಳ್ತದೆ. ಇವತ್ತು ಜನರಿಗೆ, ಅನೇಕ ಜನರಿಗೆ ಆರೋಗ್ಯದ ಸಮಸ್ಯೆ ಬಂದಿರೋದು ನಿಮ್ಮ ಮನೇಲಿ ಇದ್ದಿದ್ರೆ ತೋರ್ಸಕ್ಕೆ ಇಟ್ಕೊಳ್ಳಿ, ಕಿತ್ತಾಕ್ಬಿಡಿ, ಇದನ್ನು ಬಳಸಿ. ತುಂಬ ತುಂಬ ಒಳ್ಳೇದಿದು. ಇದು ಎಷ್ಟು ಬಳಸ್ತೀರಿ ಅಷ್ಟು ಉತ್ತಮ. ಇಲ್ಲಿ ಏನಾಗ್ತದೆ, ಪ್ರೆಷರ್ ಬೀಳ್ತದೆ. ಇಲ್ಲಿ ಪ್ರೆಷರ್ ಬೀಳ್ತದೆ. ನೀವು ಹಿಂಗೆ ಮಾಡಿದಾಗ ಪ್ರೆಷರ್ ಬೀಳಲ್ಲ. ಹಾರ್ಟ್ ಸಮಸ್ಯೆ ಬರ್ತಾ ಇರೋದು ಇವತ್ತು ಕಾರಣ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಪ್ರತಿಷ್ಠೆಗೆ ಬೇಕು. ಈಗ ಒಂದು ಅಷ್ಟು ದೊಡ್ಡ ಮನೆ ಕಟ್ಬಿಟ್ಟು ಏನೋ ಇಂಡಿಯನ್ ಟಾಯ್ಲೆಟ್ ಇಟ್ಟಿದ್ದಾರೆ ಅಂದರೆ ಒಂಥರ ಅವ್ರು ಯಾರು ಕೂತ್ಕೊಳ್ಬೋದು? ಕೈ ಕಾಲು ಏನೋ ಫ್ರ್ಯಾಕ್ಚರ್ ಆಗಿದ್ದಾಗ, ಆಸ್ಪತ್ರೆಯಲ್ಲಿ ಸಮಸ್ಯೆ ಇದ್ದಾಗ ಇದನ್ನು ಬಳಸಿ, ತೊಂದರೆ ಏನಿಲ್ಲ. ಬಟ್ ಇದನ್ನು ಬಳಸಬೇಕಾಗಿದ್ದೇನು, ಇದು ನಿಜವಾದ ಕ್ರಮ. ಒಂದು 5 ನಿಮಿಷ ಸುಮ್ಮನೆ ಹಿಂಗೆ ಕೂತ್ಕೊಂಬಿಡೋದು. ಹಿಂಗೆ ಹಿಂಗೆ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ಕುಂತ್ಕೊಳ್ಳಿ ನೋಡುವ.
ಇದು ಏನು ಮಾಡ್ತದೆ, ನಿಮ್ಮ ಮೇಲೆ ಹೆಚ್ಚು ಪರಿಣಾಮ ಬೀರ್ತದೆ, ಭಾಳ ಕಷ್ಟ.
ಕುಂತ್ಕೊಳ್ಳಿ ಸರ್.
ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿ. ಇದು ತುಂಬ ತುಂಬ ಒಳ್ಳೇದಿದು. ನಿಮಗೆ ಒಂದು ದಿನದಲ್ಲಿ 2 ದಿನದಲ್ಲಿ ಆಗಲಿಕ್ಕಿಲ್ಲ, ಸ್ವಲ್ಪ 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 ಅಭ್ಯಾಸ ಮಾಡಿ, ಇದು ತುಂಬ ಒಳ್ಳೆಯದು. ಆಮೇಲೆ ಏಳುವಾಗ ಆರಾಮಾಗಿ ಸ್ವಲ್ಪ ಇದನ್ನ ಅಭ್ಯಾಸ ಮಾಡಿ, ಇದು ನಿಮ್ಮನ್ನ ತುಂಬ ಚೆನ್ನಾಗಿ ಕಾಪಾಡ್ತದೆ. ಆಮೇಲೆ ಊಟ ಮಾಡಿದ ತಕ್ಷಣ ಮತ್ತು ಆಮೇಲೆ ಬೆಳಿಗ್ಗೆ ಎದ್ದು ನಿಮ್ಮ ತೋಟದಲ್ಲಿ ಜಮೀನಲ್ಲಿ ಒಂದು 30 ನಿಮಿಷ ಇದನ್ನು ವಾಕ್ ಮಾಡಿ, ಬರೀ ನೆಲದಲ್ಲಿ. ಇವತ್ತು ನಾವು ಚಪ್ಪಲಿ ಹಾಕಿ ಅರ್ಧ ಕಾಯಿಲೆನ ತರಿಸ್ಕೊಂಡಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಕಾಯಿಲೆನ ತರಿಸ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಒಂದು 30 ನಿಮಿಷ ನಿಮ್ಮ ನೆಲದಲ್ಲಿ ಹುಲ್ಲಿನ ಮೇಲೆ ಬೆಳಿಗ್ಗೆ ಎದ್ದು ಇಬ್ನಿ ಎಲ್ಲ ನೀರು ಬಿದ್ದಿರುತ್ತೆ, ಈ ಥರ ಮಾಡಿ. ಆಮೇಲೆ ಊಟ ಮಾಡಿ ಕನಿಷ್ಠ ಒಂದು 15 ನಿಮಿಷ ಈ ಥರ ಕೂತ್ಕೊಳ್ಳಿ, ವಜ್ರಾಸನ.
ಎಲ್ಲ ತಿಂಡಿ ತಿಂದಿದ್ದೀರಲ್ಲ, ಕುಂತ್ಕೋಬೋದು.
ಜಸ್ಟ್ 10 ನಿಮಿಷ 15 ನಿಮಿಷ ಕೂತ್ಕೊಳ್ಳಿ. ಲೈಫ್ ಲಾಂಗ್ ಜಾಯಿಂಟ್ ಪೇನ್ ಬರಲ್ಲ, ಜಾಯಿಂಟ್ ಪೇನ್ ಬರಲ್ಲ. ಆಮೇಲೆ ಬೆನ್ನು ಮೂಳೆ ಸ್ಟ್ರೈಟ್ ಇರ್ತದೆ, ಇಲ್ಲೇ ಸ್ಟ್ರೈಟ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಹೇಳಂಗಿಲ್ಲ. ಜೈನರು ಇವಾಗ್ಲೂ ಕೂಡ ಅವರು ಚಿನ್ನದ ವ್ಯಾಪಾರನೇ ಮಾಡಲಿ, ಸೇಟುಗಳು ಯಾವುದೇ ವ್ಯಾಪಾರ ಮಾಡಲಿ, ಗಾದಿ ಮೇಲೆ ಹಿಂಗೆ ಕೂತಿರ್ತಾರೆ, ನೋಡಿದ್ದೀರಾ?
ಇದು ತುಂಬ ಪವರ್ಫುಲ್ ಇದು. ಇದು ಮುಸ್ಲಿಮ್ಸ್ ನಮಾಜ್ ಮಾಡುವಾಗ ಇದನ್ನ ಬಳಸ್ತಾರೆ. It's very powerful ಇದು. ಕ್ರೈಸ್ತರು ಏನು ಮಾಡ್ತಾರೆ? ಹೀಗೆ ಪ್ರೇಯರ್ ಮಾಡ್ತಾರೆ, ಹೌದಾ? ಎಲ್ಲ ಭಗವಂತನಿಗೆ ಹೋಗೋದು. ಹಿಂಗೆ ಪ್ರೇಯರ್ ಮಾಡಿದ್ರು ಅವನಿಗೇನೆ, ಹಿಂಗೆ ಪ್ರೇಯರ್ ಮಾಡಿದ್ರು ಹಂಗೇನೆ, ಆಮೇಲೆ ಹಿಂಗೆ ಮಾಡಿದ್ರು ಒಂದೇನೆ. ಇದು ನಮ್ಮದು, ಇದು ಕ್ರೈಸ್ತರದು, ಇದು ಮೂರು ಮಾಡಿರೋದು ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ ಮಾಡಿರೋದು ಇದು. ನಾವು ಆರೋಗ್ಯವಾಗಿರ್ಬೇಕಂದ್ರೆ ಈ ರೀತಿ ವಜ್ರಾಸನ ಗುರು gastric, ulcer, peptic ulcer, piles, ಇದು ಮೂರು ಇದರಲ್ಲಿ ಹೋಗ್ಬಿಡುತ್ತೆ. ಇದನ್ನ ಸ್ವಲ್ಪ ಅಭ್ಯಾಸ ಮಾಡಿ.